ನೀ ಹೇಳು ಬಸವರಾಜು.
ಸಿದ್ದರಾಮಯ್ಯ ಕ್ಲೀನ್ ಚೀಟ್ ಸಿಕ್ತು.
ಅಲ್ಲ, ಖುಷಿ ಇದೆ ನಮಗೆ. ನ್ಯಾಯಾಂಗದ ಮೇಲೆ, ತನಿಖೆ ಮೇಲೆ ನಂಬಿಕೆ ಇತ್ತು. ಇವತ್ತು ಕ್ಲೀನ್ ಏನು ಚೀಟ್ ಸಿಕ್ಕಿದೆ, ಇದ್ರ ಮೇಲೆ ಅರ್ಥ ಆಗುತ್ತೆ ಬಿಜೆಪಿ ಯಾವ ರೀತಿ ಇದೆ ಅಂತ. ಒಂದು ಸಂಚನ್ನು ಮಾಡಿ ಇಡೀ ಭಾರತ ದೇಶದಲ್ಲಿ ಒಬ್ಬ ಬ್ಯಾಕ್ವರ್ಡ್ ಕ್ಲಾಸ್ ಲೀಡರ್, ಇಡೀ ದೇಶದ ಕಂಡಂಥ ಒಬ್ಬ ಪ್ರಾಮಾಣಿಕ ನಾಯಕನ ಕಾಂಗ್ರೆಸ್ ಇಲ್ಲಿ ಗೆದ್ದಿದೆ, ಅವರಿಗೆ ಕಪ್ಪು ಚುಕ್ಕಿ ತರಬೇಕಂತ ಹೇಳಿ ಅವರಿಗೆ ಮನೆಯವರಿಗೆ ಇದೊಂದು ಪ್ರಯತ್ನ ಮಾಡಿದರೆ ಅವರಿಗೆ ಈ ನ್ಯಾಯಾಂಗ ಹಾಗೂ ಈ ತನಿಖೆದಲ್ಲಿ ಅವರಿಗೆ ತಕ್ಕ ಪಾಠ ಸಿಕ್ಕಿದೆ. ಆದರೆ ಒಂದು ಮಾತ್ರ ನಿಮಗೆ ಮಾಧ್ಯಮ ಮುಖಾಂತರ ಅದನ್ನೇ ಕೇಳ್ತಾ ಇದ್ದೀವಿ, ಇನ್ನಾದರೂ 14 ಸೈಟ್ ಬಗ್ಗೆನೇ ಮಾತನಾಡ್ತಿದ್ದೀವಿ. ಅಲ್ಲಿರ್ತಕ್ಕಂಥದ್ದು 125 ಸೀಟು ಚಿಲ್ಲರೆ ಸೈಟ್ಗಳು. ಆ ಇನ್ನೂ ಉಳಿದಿದ್ದು 111 ಸೈಟ್ ಬಗ್ಗೆ ಯಾರು ಮಾತನಾಡ್ತಾ ಇಲ್ಲ. ನೀವು ಈಗೂ ಕೇಳಬೇಕು, 111 ಸೈಟ್ ಕೊಟ್ಟವ್ರು ಯಾರು, ಯಾವ ಬೇಸಿಸ್ ಮೇಲೆ ಕೊಟ್ರಿ, ಅದ್ರ ಮೇಲೆ ಯಾಕೆ ತನಿಖೆ ಆಗಲಿಲ್ಲ, ಅದ್ರ ಮೇಲೆ ಯಾಕೆ ಪ್ರಾಸಿಕ್ಯೂಷನ್ ಆಗಲಿಲ್ಲ? ಯಾರು ಇದ್ರ ಬಗ್ಗೆ ಚರ್ಚೆನೇ ಮಾಡ್ತಾ ಇಲ್ಲ. ಬಟ್ ಇದು ಅರ್ಥ ಮಾಡ್ಕೋಬೇಕು, 111 ಸೈಟ್ ಕೊಟ್ಟಿದ್ದು ಬಿಟ್ಟು ಕೇವಲ ಈ 14 ಸೈಟಿಗೆ ಈ ರೀತಿ ಯಾಕಾಯ್ತು ಅಂತ ತಾವು ಸಾರ್ವಜನಿಕರ ಮುಂದೆ ಜನರಿಗೆ ಗುರುತಾಗಲಿ ಅಂತ ತಮ್ಮ ಮುಖಾಂತರ ಮನವಿ ಮಾಡ್ಕೊಳ್ತೀನಿ.
ಈಗ ಆರ್ಥಿಕ ಸಂಕಷ್ಟದಿಂದ 9 ಯೂನಿವರ್ಸಿಟಿಗಳನ್ನ ಮುಚ್ಚಲಿಕ್ಕೆ ಸರ್ಕಾರ ಮುಂದಾಗಿದೆ ಅಂತ ಹೇಳಿ ಬಿಜೆಪಿ ಅದಕ್ಕೆ ಹೋರಾಟ
ಅಲ್ರಿ, ಆರ್ಥಿಕ ಸಂಕಟ ಅಂದರೆ ಬಿಜೆಪಿಯವರು ಪ್ರಾರಂಭ ಮಾಡಿದ್ದು ಹೌದಲ್ಲ? ಕರೆಕ್ಟ್ ಹೌದಲ್ರಿ? ಬಿಜೆಪಿ ಕಾಲದಾಗ ತಾನೇ ಆಗಿರೋದು. ಎಷ್ಟು ದುಡ್ಡು ಇಟ್ಟಿದ್ರಂತೆ? How much money they had kept? 2 ಕೋಟಿ ರೂಪಾಯಿಗೆ ಯಾವ್ದನ್ನ ಒಂದು ಆಗ್ಬೋದಾ, ಯೂನಿವರ್ಸಿಟಿ ಆಗ್ಬೋದಾ? ಆ ದುಡ್ಡೇ ಇಲ್ಲ ರೀ. ಆಮೇಲೆ ಇರ್ತಕ್ಕಂಥ ಯೂನಿವರ್ಸಿಟಿಗಳಿಗೆ ಯಾವುದೇ ಒಂದು ಸರ್ಕಾರ ಆಗಿರಲಿ, ರಾಜಕೀಯವಾಗಿ ಮಾಡೋದಕ್ಕಿಂತ ಜಾಸ್ತಿ ಸಮರ್ಪಕವಾಗಿ ಯೋಚನೆ ಮಾಡಬೇಕು, ಆ ರೀಸನ್ ದೃಷ್ಟಿಯಿಂದ ಯೋಚನೆ ಮಾಡಬೇಕು. ಅದಾಗದ್ರಿಂದ ಹೊಸ ಯೂನಿವರ್ಸಿಟಿಗಳು ಆಗಬಾರ್ದಂತ ನಮ್ಮ ಉದ್ದೇಶಗಳೇನಿಲ್ಲ. ಅದನ್ನು ಸಮರ್ಪಕವಾಗಿ ಸೈಂಟಿಫಿಕ್ ಆಗಿ ಅದಕ್ಕೆ ಆದಷ್ಟು ದುಡ್ಡುಗಳನ್ನ ಇಟ್ಟು ಮಾಡಬೇಕಾಗತ್ತಂತ ನನ್ನ ಅಭಿಪ್ರಾಯ. ಅದು ನನ್ನ ಇಲಾಖೆ ಅಲ್ಲ, ಆದರೂ ನನಗಿರ್ತಕ್ಕಂಥ ಮಾಹಿತಿಯಲ್ಲಿ ತಮಗೆ ಹೇಳಿದ್ದೆ ನಾನು.
ಸರ್, ಬಿಜೆಪಿ ಮಾಡಿರುವಂಥ ಯೂನಿವರ್ಸಿಟಿಗಳು ಮುಚ್ತಾ ಇದ್ದಾರೆ ಬೇಕಂತ.
ಈಗ ಏನೇ ಅಲ್ಲ, ನೀವು ಈ ಪ್ರಶ್ನೆಗಳು ನೀವು ಕೇಳಕ್ಕೆ ಹಿಂಗಿದ್ರೆ, ನೀವು ಬಿಜೆಪಿಯವ್ರು ಮಾಡಿದ್ದು ಕಾಂಗ್ರೆಸ್ ಮಾಡಿದ್ದು ಅಂದ್ರೆ ಏನು ರೀ ಅರ್ಥ ಇದು?
ಅವರ ಅವಧಿಯಲ್ಲಿ.
ನೋಡ್ರಿ, ಅವ್ರ ಅವಧಿಯಲ್ಲಿ ಆಗಿರ್ತಕ್ಕಂಥದ್ದು. ನಾವು ಸಮರ್ಪಕವಾಗಿ ದುಡ್ಡು ಇಟ್ಟಿದ್ರೆ ಮತ್ತೆ ಹಿಂಗೆ ಯಾಕಿರ್ತದೆ? ದುಡ್ಡು ಯಾಕಿರಲಿಲ್ಲ? ಮತ್ತೆ ಎಷ್ಟು ಇಟ್ಟಿದ್ದಾರೆ ದುಡ್ಡು ಕೇಳಬೇಕಲ್ವ? ನೀವು ಪ್ರಿಪೇರ್ ಮಾಡಿ ಕೇಳಬೇಕ್ರಿ ಅವ್ರನ್ನ, ದುಡ್ಡು ಎಷ್ಟು ಇಟ್ಟಿದ್ರಂತೆ? If there is no money, how can you create an university? So it's not that we don't have money. So sufficient ದುಡ್ಡು ಬೇಕಾಗುತ್ತೆ. ಅವರು ಸಾಂಕೇತಿಕವಾಗಿ ಸರ್ಕಾರದ ಉದ್ದೇಶ ಇದ್ದರೂ ಕೂಡ, I am not denying that it is wrong move, but still there has to be lot of money to create an university ಅಂತ ನನ್ನ ವಾದ.
ಸರ್, ಈಗ ಗೃಹಲಕ್ಷ್ಮಿ ಹಣಗಳು ಬರ್ತಾ ಇಲ್ಲ ಅಂತ ಸಾಕಷ್ಟು ಹಳ್ಳಿಗಳಲ್ಲಿ ಮಹಿಳೆಯರು ಹೇಳ್ತಾರೆ.
ಮಾನ್ಯ ಮುಖ್ಯಮಂತ್ರಿಯು ಕ್ಲಿಯರಿಟಿ ಕೊಟ್ಟಿದ್ದಾರೆ, 3 ತಿಂಗಳ ಡ್ಯೂ ಇದೆ, ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಆಯಿತು, ಇದೇ 11 ಲಕ್ಷ, 10 ಲಕ್ಷ, 15 ಲಕ್ಷ ಕೊಡ್ತೀವಿ ಅಂತೇಳಿ 11 ವರ್ಷ ಆಯ್ತಲ್ಲ, ಇದ್ರ ಬಗ್ಗೆ ಯಾರು ಚಕಾರ ಅಂತ ನೀವು ಕೇಳೋದಲ್ಲ? ಹಾಂ, ಬಿಜೆಪಿ ನೀವು ಕೇಳಲ್ಲ ಯಾರು? 3 ತಿಂಗಳ ಬಂದದಕ್ಕೆ ಅಬ್ಬಬ್ಬಬ್ಬ ಎಷ್ಟು ಪ್ರಶ್ನೆ ಕೇಳ್ತಾರೆ, ಕೇಳಕ್ಕೆ ರೈಟ್ ಇದೆ, we respect it. But 15 lakh ಕೊಡ್ತೀವಿ ಅಂತ 11 ವರ್ಷ ಆಯಿತು, ಅದ್ರ ಬಗ್ಗೆ ಎಲ್ಲ ಚರ್ಚೆ ಇದೆಯಾ? ಏನ್ರಿ, ರೈತರು ಆದಾಯ ದುಗುನಿ ಆಗ್ತೀವಿ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಎಲ್ಲ ಚರ್ಚೆ ಇದೆಯಾ? 100 ದಿನದಲ್ಲಿ ಕಾಲಾದನ್ನು ವಾಪಸ್ ತರ್ತೀವಿ ಅಂತ ಹೇಳಿದ್ರ ಬಗ್ಗೆ ಚರ್ಚೆ ಇದೆಯಾ? 100 ಸ್ಮಾರ್ಟ್ ಸಿಟಿಗಳು ಅಂತ ಹೇಳಿದ್ರೆ ಚರ್ಚೆ ಇದೆಯಾ? ಬುಲೆಟ್ ಟ್ರೈನ್ ಅಂತ ಹೇಳಿದ್ರೆ ಚರ್ಚೆಗಳಿದೆ ಅದ್ರ ಬಗ್ಗೆ? ಎಲ್ಲದ ಬುಲೆಟ್ ಟ್ರೈನ್?
ಒಳ್ಳೆಯವ್ರು ಅಂತ ನಿಮ್ಗೆ ಕೇಳ್ತಾ ಇದ್ದಾರೆ.
ಅದೇ ರೀ ಒಪ್ಕೊಂಡೆ, ಬಟ್ ಇದು ಏನಾಗಿದೆ, ಅವ್ರನ್ನ ಕೇಳಿ ಜನಕ್ಕೆ ತೋರಿಸ್ಬೇಕು ಸುಳ್ರು ಅವ್ರಂತ.
ಅವ್ರದ್ದು ಕೇಳ್ಬೇಕಲ್ಲ.
ನೀವು ಈಗ ಪ್ರೂವ್ ಮಾಡೋರು ಯಾರು ಸುಳ್ರು ಅಂತ? Who has to prove? ಇವತ್ತು ಏನೇ ಸುದ್ದಿ ಹೋಗ್ಬೇಕಂದ್ರೆ ಜನರಿಗೆ, ಸಾರ್ವಜನಿಕರಿಗೆ, ಯಾರೇ ಸಾಮಾನ್ಯ ಮುಟ್ಬೇಕಂತಂದ್ರೆ ಮಾಧ್ಯಮ ಮುಖಾಂತರ ಮುಟ್ಟಬೇಕು. ಸೊ ಅವ್ರ ಬಗ್ಗೆ ನೆಗೆಟಿವ್ ಜಾಸ್ತಿ ತೋರಿಸಿ ಅವ್ರು ಹೇಳಿದ್ದು ಸುಳ್ಳು ಅಂತೇಳಿ ಜನ ಅರ್ಥ ಮಾಡ್ಕೊಂತಾರೆ. ಇವತ್ತು ಈ ದೇಶ ಭಾಳ ಸುರಕ್ಷಿತವಾಗಿದೆ, ಚೈನಾದವ್ರು ಎಲ್ಲಿ ಬಂದೇ ಇಲ್ಲ, ನಮ್ಮ ಹತ್ರ ಫೈಟರ್ ಜೆಟ್ಗಳು ನಾವೇ ಎಲ್ಲ ಮಾಡಿಬಿಟ್ಟಿವಿ, ಮೇಕ್ ಇನ್ ಇಂಡಿಯಾನಾಗೆಲ್ಲ ಸಾಮಾನು ನಾವೇ ಮಾಡೀವಿ. ಆದರೆ ಕಡ್ಡಿ ಬಿಸ್ಕೆಟಲ್ಲೂ ಕೂಡ ಚೈನಾದಿಂದ ಬರ್ಬೇಕೀಗ. ದೀಪಾವಳಿನಾಗ ಏನೋ ನಾವು ಐಟಮ್ ಬಾಂಬ್ ತಂದ್ರೆ ದೀಪಿಕಾ ಬಾಂಬ್ ಅಲ್ಲಿಂದನೇ ಬರುತ್ತೆ. ಎಲ್ಲಿಂದ ಬರುತ್ತೆ?
ಚೈನಾದಿಂದ.
ಮತ್ತು ನಾವು ಮೇಕ್ ಇನ್ ಇಂಡಿಯಾ ಬಗ್ಗೆ ಮಾತನಾಡಿ, ಮೇಕ್ ಇನ್ ಇಂಡಿಯಾನಾಗ ಏನಾಗಿದೆ? ಏನಾಗಿದೆ ಮೇಕ್ ಇನ್ ಇಂಡಿಯಾದಲ್ಲಿ? ಮೇಕ್ ಇನ್ ಇಂಡಿಯಾಗೆ ಏನು ಪಬ್ಲಿಸಿಟಿ, ಏನು ರೊಕ್ಕ ಖರ್ಚು ಮಾಡಿರ್ತಕ್ಕಂಥದ್ದು? ಇವತ್ತು ಆಟೋಮೋಟಿವ್ ಸ್ಪೇಸ್ ಯಾವ ಲೆವೆಲ್ನಾಗ ಗ್ರೋ ಆಗಿದೆ? ಇವತ್ತು ಇಡೀ ಭಾರತ ದೇಶದಲ್ಲಿ ಬೈಕ್ ಎಷ್ಟು ಸೇಲ್ ಆಗಿದೆ, ಕಾರ್ಗಳು ಎಷ್ಟು ಸೇಲ್ ಆಗಿದೆ, ಎದ್ರ ಬಗ್ಗೆ ಚರ್ಚೆ ಮಾಡ್ಬೇಕು ನಾವು. ಅದಕ್ಕೆ ನಾವು ಸಮರ್ಪಕವಾಗಿ ಒಂದ್ಸಲ ಚರ್ಚೆ ಆಗಬೇಕು, ಬರೇ ಕಾಂಟ್ರವರ್ಸಿ ಮಾತನಾಡಬಾರ್ದು. UPA 1 UPA 2ನಲ್ಲಿ ಏನಾಗೈತೆ ಅದು ರೈಟಿಗೆ ಇಟ್ಕೋಬೇಕು, ಇವ್ರ ಕಾಲದಲ್ಲಿ ಏನಾಗಿದೆ ರೈಟು ಲೆಫ್ಟಿಗೆ ಇಟ್ಕೊಂಡು ಚರ್ಚೆ ಮಾಡಿದ್ರೆ ಇದು ಜನ ಗುರ್ತಾಗತ್ತೆ. ಇಂಥವಕ್ಕೆ ಯಾರು ಬರಲ್ಲ ಅವರು.
ನೀವು ಕೇಂದ್ರ ಸರ್ಕಾರ ಮೋದಿ ಬಗ್ಗೆ ಪದೇ ಪದೇ ಟೀಕೆ ಮಾಡೋದಕ್ಕೆ ಪ್ರಹ್ಲಾದ್ ಜೋಶಿ ಅವರು ನಿನ್ನೆ ಹೇಳಿದ್ದಾರೆ, ಅವರ ಮಂತ್ರಿ ಸ್ಥಾನ ತೆಗಿತಾ ಇದ್ದಾರೆ, ಹಾಗಾಗಿ ಈ ರೀತಿ
ಅಲ್ರಿ,
ಕೇಂದ್ರದ ಬಗ್ಗೆ ಮೋದಿ
ಉಳಿಸ್ಕೊಳಕ್ ಈ ರೀತಿ ಮಾಡ್ತಾರೆ, ಕೇಂದ್ರದ ಬಗ್ಗೆ
ಈ
ಬಗ್ಗೆ ಹೇಳ್ತಾ
ಮಾತಾಡ್ತಾರೆ.
ಪ್ರಶ್ನೆ ಕೇಳಿದ್ರು ಅವರು, ನೀವು ಇದನ್ನೇ ಕೇಳಕತ್ತೀರಿ. ಪ್ರಹ್ಲಾದ್ ಜೋಶಿ ಅವ್ರು ಸಾಹೇಬರು ಮಾತಾಡಿದ್ರೆ ನಮಗೆ ಸಂತೋಷ ಇದೆ. ನನ್ನ ಹಣೆ ಬರ ಯಾರು ಪ್ರಯತ್ನ ಏನು ಚೇಂಜ್ ಮಾಡೋಕ್ಕಾಗಲ್ಲ. ಈಗ ಅದಕ್ಕೆ BJPಯವರು ಅದಕ್ಕೆ ಹೇಳ್ತೀವಿ, ಈ ಕಳೆದ 11 ವರ್ಷ ಪ್ರಧಾನಮಂತ್ರಿ ಬಿಟ್ಟರೆ ಯಾವ್ದನ್ನೊಬ್ಬ ಸಚಿವರೆಲ್ಲರೂ ಮಾತನಾಡೋದು ನೋಡಿದ್ರ? ಕೇಂದ್ರದಲ್ಲಿ ಎಷ್ಟು ಸಚಿವರು ಇದ್ದಾರೆ ಗೊತ್ತಾ ನಿಮಗೆ? 5 ಸಚಿವರ ಹೆಸರು ಯಾರನ್ನ ಹೇಳ್ಬೋದಾ ನೀವು? ಈ ದೇಶದಲ್ಲಿ ಕೇಂದ್ರ ಸಚಿವರು ಯಾರನ್ನ 5 ಹೆಸರು ಹೇಳ್ಬೋದಾ? ಯಾಕೆ ಸುದ್ದಿನೇ ಎಲ್ಲ ಒಬ್ಬರೇ, ಈ ದೇಶ ಒಬ್ಬರೇ ನಡೆಸ್ತಾರಾ? ಈ ದೇಶ ಒಬ್ಬರೇ ನಡೆಸ್ತಾರೇನ್ರಿ? ಮತ್ತು ಗ್ರಾಮ ಪಂಚಾಯತಿ ಹಾಕಬೇಕು, ತಾಲೂಕ್ ಪಂಚಾಯತಿ ಹಾಕಬೇಕು, ಜಿಲ್ಲಾ ಪಂಚಾಯತಿ ಹಾಕಬೇಕು. ದಿನಾ ಬೆಳಗ್ಗೆ ಎದ್ರೆ ಅದು ಪಬ್ಲಿಸಿಟಿ ತೋರಿಸಿ ತೋರಿಸಿ ಅವ್ರ ಇಂಪ್ರೆಷನ್ ಕ್ರಿಯೇಟ್ ಮಾಡಿರೋದಂತ ನನ್ನ ವಾದ ಇದೆ. ಆ ವಾದಕ್ಕೆ ನಾನು ಸ್ಟಿಕ್ ಆನ್ ಆಗಿ ರೆಡಿ ಇದ್ದೀನಿ. ಯಾರನ್ನ ಬಂದರೆ ಚರ್ಚೆ ಮಾಡೋಣ. ಅದೇ ಪ್ರಹ್ಲಾದ್ ಜೋಶಿ ಸಾಹೇಬರು ಅವ್ರು ಮಾತನಾಡ್ತಾರೆ, ಮಾತನಾಡಲಿ. ಅದಕ್ಕೆ ಹೇಳ್ತಾ ಇದೀವಲ್ಲ, ನೀವು ತೊಗೊಂಬಿಡಿ, ಬರ್ಕೊಳ್ಳಿ. ನೀವು UPA 1 UPA 2 ಆಗಿರ್ತಕ್ಕಂಥ ನೀವೆಲ್ಲ ಸಮರ್ಪಕವಾಗಿ ನೀವು ರಿಸರ್ಚ್ ಮಾಡ್ಕೊಳ್ಳಿ. ಈಗ ಆಗುವಗಳು ರಿಸರ್ಚ್ ಮಾಡ್ಕೊಂಡು ಕೇಳಿ ಅವರಿಗೆ. ನಾವು ಕೇಳ್ತಕ್ಕಂಥದ್ದು ಏನು ತಪ್ಪಿದೆ ಅದರಲ್ಲಿ? If we have made any wrong in this, please I am ready to get corrected. When there is no wrong, that's why I'm asking. ಇವ್ರು ಹೇಳಿರ್ತಕ್ಕಂಥದ್ದೇನು, ಇವ್ರು ಮಾಡಿರ್ತಕ್ಕಂಥದ್ದು ಏನಂತ ಜನಕ್ಕೆ ಗುರ್ತಾಗಬೇಕಲ್ಲ.
ನಿತಿನ್ ಗಡ್ಕರಿ ಹೆಸರು ಇದಕ್ಕೆ ತೇಲಿಬಿಟ್ಟಿದೆ, ಏನಾದ್ರು ಬದಲಾವಣೆ ಆಗ್ಬೋದು ಅಂತ ಹೇಳಿ.
ನಾನು ಹೇಳ್ತಿದ್ದೇನಲ್ರಿ, ಈ ನಿತಿನ್ ಗಡ್ಕರಿ ಸಾಹೇಬರು ಇರ್ತಂಥ ನನಗಿರ್ತಕ್ಕಂಥ ಮಾಹಿತಿಯಲ್ಲಿ ಅವರು ಈ ದೇಶದ ಪ್ರಧಾನಮಂತ್ರಿ ಆದರೆ ಒಳ್ಳೇದಾಗತ್ತೆ ಅಂತ ನನ್ನ ಅಭಿಪ್ರಾಯ. BJP ಪಕ್ಷನೇ ಈ ದೇಶದಲ್ಲಿ ಇರಬಾರ್ದಂತೂ ನನ್ನ ಅಭಿಪ್ರಾಯ ಇದೆ, ಅವ್ರ ಆಡಳಿತದಲ್ಲಿ ಇರಬಾರ್ದಂತೂ ನನ್ನ ಅಭಿಪ್ರಾಯ ಇದೆ. ಬಟ್ ಆದರೆ ಇವತ್ತು ಜನ ಮನ್ನಣೆ ಅವ್ರಿಗೆ ಸಿಕ್ಕಿದೆ. ಹಂಗಾಗಿ ಈ ದೇಶ ಇನ್ನೂ ಬೆಳಿಬೇಕಾಗಿದ್ರೆ ಅಟ್ಲೀಸ್ಟ್ ಇರ್ತಕ್ಕಂಥ ಈ ಒಂದು ಏನು 4 ವರ್ಷ 4.5 ವರ್ಷ ಅವಕಾಶ ಇದೆ, ಬೇರೆ ಕೊಟ್ಟರೆ ಅಟ್ಲೀಸ್ಟ್ ದೇಶ ಒಂದು ದಿಕ್ಕದಲ್ಲಿ ಹೋಗ್ಬೋದು ಅಂತ ನನ್ನ ಅಭಿಪ್ರಾಯ.
ಒಟ್ಟಾರೆ ಸರ್, ಇವೇನು ಮುಖ್ಯಮಂತ್ರಿ, KPCC ಅಧ್ಯಕ್ಷ ಆ ಚರ್ಚೆಗಳೆಲ್ಲ ಜಾಸ್ತಿ ನಡೀತಾ ಇದೆ.
ಅದನ್ನೇ ಕೇಳ್ತೀರಿ ಎಲ್ಲ ಕಡೆ. ಬೇರೆ ಇವೇನು ಚರ್ಚೆ ಇಲ್ಲೇನ್ರಿ? ಬೇರೆ ಈ ದೇಶದಲ್ಲಿ ಚರ್ಚೆ, ರಾಜ್ಯದಲ್ಲಿ ಬೇರೆ ಚರ್ಚೆಗಳು ಕೂಡ ಇದಾವೆ, ತಗೊಳ್ಳಿ. ಬರೀ ಆಗ್ಲೇ ರಾಜಕೀಯ ಕೇಳಿದ್ರೆ ನಾವು ಎಷ್ಟಂತ ಉತ್ತರ ಕೊಡೋಣ ರೀ? ಪ್ರತಿ ಟೈಮ್ ಹೋದ್ರು ಇದನ್ನೇ ಕೇಳಿದ್ರೆ ನಾವು ಎಲ್ಲಿ ತನಕ ಉತ್ತರ ಕೊಡೋಣ ಹೇಳಿ?
ಕುಂಭಮೇಳ ಹೆಂಗಾಗಿದೆ ಅದ್ರ ಬಗ್ಗೆ ಚರ್ಚೆ ಆಗ್ಬೇಕು.
ವಾಟರ್
ನಾವ್ ಹೇಳೋವರಿ ನೀವು ಅಲ್ಲ ರೀ.
ಸರಿ ಇಲ್ಲ ಅಂತ ಏನೋ ವರದಿ ಬಂದೈತೆ.
ಏನೋ ಒಂದು ಅಂದ್ರೆ ಏನೋ ವರದಿ ಬಂತಂದ್ರೆ ತಪ್ಪಾ ಸರಿ ಅದು?
ಕೇಂದ್ರ ಸರ್ಕಾರದ
ಅಲ್ರಿ, ವರದಿ ಬಂದಿದೆ ಅಂತಂದ್ರೆ ಮತ್ತೆ ಏನೋ ಬಂದಿದೆ ಅಂತ ಬಂದಿದೆ ರೀ ವರದಿ. ಅಲ್ಲಿರ್ತಕ್ಕಂಥ ನೀರು ಹೊಲಸಾಗಿದೆ, ಕಾಮನ್ ಮ್ಯಾನಿಗೆ ಭಾಳ ತೊಂದರೆ ಆಗಿದೆ, VIP treatment ಇದೆ, ಸಾಹುಕಾರಗಳಿಗೆ ಬೇರೆ ಹೋಗ್ತಾರೆ. 50,000 ರೂಪಾಯಿ ಟೆಂಟ್ ಇದೆ, 1.5 ಲಕ್ಷ ರೂಪಾಯಿ ಟೆಂಟ್ ಇದೆ, 2 ಲಕ್ಷ ರೂಪಾಯಿ.